ಮುಖ್ಯ ನ್ಯಾಯಾಧೀಶರು ಹಾಗೂ ಭಾವಿ ಮುಖ್ಯ ನ್ಯಾಯಾಧೀಶರುಗಳ ಒಳಗೊಂಡ ಈ ದೇಶದ ನ್ಯಾಯಾಂಗದ ಅತ್ಯುನ್ನತವಾದಂಥ 5 ಜನ ನ್ಯಾಯಾಧೀಶರ ಸಾಂವಿಧಾನಿಕ ಪೀಠ ಮಸೀದಿಯ ಕೆಳಗಡೆ ಮಂದಿರ ಇರಲಿಲ್ಲ ಅನ್ನುವಂಥದ್ದು ಸಾಬೀತಾದರೂ ಕೂಡ ಪ್ರಬಲ ಜನಾಂಗದವರ ಶ್ರದ್ಧೆ, ಅದಕ್ಕೆ ನಾವು ಹೆಚ್ಚಿಗೆ ಮಹತ್ವ ಕೊಡಬೇಕಾಗುತ್ತೆ ಎನ್ನುವಂತಹ ದೇಶದ ಸಂವಿಧಾನದಲ್ಲಿ ಅದಕ್ಕೊಂದು ಬುನಾದಿಯೇ ಇಲ್ಲ. ನಮ್ಮ ನ್ಯಾಯ ಸಂಹಿತೆಯಲ್ಲೂ ಕೂಡ ಸಾಕ್ಷಿ ಪುರಾವೆಗಳನ್ನು ಬಿಟ್ಟು ಬೇರೆ ಯಾವುದೇ ಶ್ರದ್ಧೆ ಸಂಹಿತೆಗಳವರು ಪ್ರಬಲ ಜನಾಂಗದವರೇ ಆಗಿರ್ಬೋದು, ದುರ್ಬಲ ಜನಾಂಗದವರೇ ಆಗಿರ್ಬೋದು, ಸಾಕ್ಷಿ ಪುರಾವೆಗಳು ಮತ್ತು ನ್ಯಾಯ ಮತ್ತು ಕಾನೂನನ್ನು ಆಧರಿಸಿ ಮಾತ್ರ ತೀರ್ಪು ಕೊಡಬೇಕು ಅನ್ನುವಂಥದ್ದು ನಮ್ಮ ಸಂವಿಧಾನ ಹೇಳುವಂಥದ್ದು, ನ್ಯಾಯ ಸಂಹಿತೆ ಹೇಳುವಂಥದ್ದು. ಇನ್ಫ್ಯಾಕ್ಟ್ 1200 ಪುಟದ ತೀರ್ಪಿನಲ್ಲಿ ಮೊದಲ ಒಂದು 700 ಪುಟದಲ್ಲಿ ಇವರು ಅದನ್ನೇ ಬರೀತಾರೆ, ಈ 5 ಜನ ನ್ಯಾಯಾಧೀಶರು ಕೂಡ. ಬಟ್ ಅದಾದ ಮೇಲೆ ಯಾವುದೇ ನ್ಯಾಯ ಸಂಹಿತೆಯ ನ್ಯಾಯದ ಮಾನದಂಡಗಳ ಹಿಡಿತಕ್ಕೆ ಸಿಗದಂತೆ ಒಂದು ಈ ದೇಶದ ಮೆಜಾರಿಟೇರಿಯನ್ ಒತ್ತಡಕ್ಕೆ ಮಣಿದು ಎಲ್ಲ ಕಾನೂನುಗಳನ್ನು ನ್ಯಾಯ ಸಂಹಿತೆಯನ್ನು ಗಾಳಿಗೆ ತೂರಿ ಅಲ್ಲಿ ಇವತ್ತು ಮಂದಿರ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ರು. ಅದರಿಂದಾಗಿ ಇವತ್ತು ಇಡೀ ಭಾರತದಾದ್ಯಂತ ಪ್ರಚಲಿತದಲ್ಲಿರೋದೇನಪ್ಪ ಅಂತಂದರೆ, ಸುಪ್ರೀಂ ಕೋರ್ಟು ಕೂಡ ಅದು ರಾಮ ಜನ್ಮಭೂಮಿ ಅಂತ ಒಪ್ಕೊಂಡ್ಬಿಟ್ಟಿದೆ ಮತ್ತು ಮಸೀದಿಯ ಕೆಳಗಡೆ ಮಂದಿರ ಇತ್ತು, ಅದನ್ನು ಒಡೆದಾಕ್ಬಿಟ್ಟೆ ಮಸೀದಿ ಕಟ್ಟಿದ್ರು ಅಂತ ಸುಪ್ರೀಂ ಕೋರ್ಟೇ ಹೇಳ್ಬಿಟ್ಟಿದೆ ಅನ್ನುವಂಥ ಅಪಪ್ರಚಾರವೂ ಕೂಡ ಸುಪ್ರೀಂ ಕೋರ್ಟ್ ಈ ವಿಷಯದ ಬಗ್ಗೆ ಹಾಗೆ ಹೇಳಿಲ್ಲ, ಅಪಪ್ರಚಾರವೂ ಕೂಡ ಮಾಡ್ತಿದ್ದಾರೆ. ಅದರ ಪರಿಣಾಮಗಳನ್ನು ಕೂಡ ನಾವು ನೋಡ್ತೀವಿ. ಇದರ ಮುಂದುವರೆದ ಭಾಗವಾಗಿ ಅಂದರೆ ಈಗ ಏನಾಗ್ತಾ ಇದೆ, ಈಗ ರಾಮ ಮಂದಿರವನ್ನು ಅಲ್ಲಿ ಕಟ್ಟಬೇಕು ಅಂತ ಶುರುವಾದ ಮೇಲೆ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅದು ಕೇವಲ ರಾಮ ಮಂದಿರ ಅಲ್ಲ, ಅದು ರಾಷ್ಟ್ರ ಮಂದಿರ. ರಾಮ ಈಗಾಗಲೇ ರಾಮ ಮಂದಿರದ ನಿರ್ಮಾಣ ಸಮಿತಿಯ ಆ ಟ್ರಸ್ಟ್ನ ಕಾರ್ಯದರ್ಶಿಯಾಗಿರೋ ಚಂಪತ್ರಾಯ್ ಅವರು ಕೂಡ ಹೇಳಿರೋ ಹಾಗೆ ಆ ದೇವಸ್ಥಾನ ರಾಮ ಹಿಂದೂಗಳ ರಾಮಾನಂದ ಸಂಪ್ರದಾಯಕ್ಕೆ ಸೇರಿರೋರಿಗೆ ರಾಮಾನಂದ ಸಂಪ್ರದಾಯದವ್ರಿಗೆ ಸೇರುತ್ತೆ ಹೊರತು ಅದು ರಾಮಾನುಜ ಸಂಪ್ರದಾಯದವ್ರಿಗಾಗಲಿ, ಶೈವರಿಗಾಗಲಿ, ಸಂತರಿಗಾಗಲಿ, ಶಾಕ್ತರಿಗಾಗಲಿ ಸೇರಿದ್ದಲ್ಲ ಅಂತೇಳಿ ಅದೊಂದು ನಿರ್ದಿಷ್ಟ ಸಮುದಾಯದ ಒಂದು ಪಂಥದ ಅನುಯಾಯಿಗಳದ್ದು ಮಾತ್ರ ಅಂತಂದ್ಬಿಟ್ಟು ಸ್ಪಷ್ಟವಾಗಿ ಹೇಳಾಗಿದೆ. ಆದರೂ ಕೂಡ ರಾಮ ಮಂದಿರವನ್ನು ರಾಷ್ಟ್ರಮಂದಿರ ಅಂತ ಕರೆಯುವುದರಲ್ಲಿ ತುಂಬ ನಿರ್ದಿಷ್ಟವಾದಂಥ ಒಂದು ರಾಜಕಾರಣ ಇದೆ. ಒಂದು ಬಹುಸಂಖ್ಯಾತ ಸಮುದಾಯದ ಧರ್ಮವೇ ಈ ದೇಶದ ಧರ್ಮ. ಅಂದರೆ ನಮ್ಮ ಸಂವಿಧಾನ ಈ ದೇಶದ ಪ್ರಭುತ್ವಕ್ಕೆ ಯಾವುದೇ ಧರ್ಮದ ಪರವಾಗಿ ಈ ದೇಶದಿಲ್ಲ. ಪಾಕಿಸ್ತಾನ ಇಸ್ಲಾಮನ್ನು ಹೇಳ್ಬೋದು, ಶ್ರೀಲಂಕಾ ಬೌದ್ಧ ಧರ್ಮ ನಮ್ಮದು ಅಂತ ಹೇಳ್ಬೋದು. ಆದರೆ ಭಾರತ ತನ್ನನ್ನು ತಾನು ಒಂದು ಧರ್ಮ ನಿರಪೇಕ್ಷ, ಯಾವುದೇ ಒಂದು ಧರ್ಮಕ್ಕೆ ಸೇರದ ಪ್ರಭುತ್ವ ಈ ದೇಶದಲ್ಲಿ ಹುಟ್ಟಿದ ಯಾವುದೇ ಧರ್ಮದವರಿಗೆ ಸಮಾನವಾಗಿ ಬಾಳಲು ಎಲ್ಲ ಅವಕಾಶಗಳನ್ನು ಕೊಡಲಾಗುತ್ತೆ. ಇಂಥ ಧರ್ಮಕ್ಕೆ ಸೇರಿದವರು ಅಂತಂದ್ಬಿಟ್ಟು ಯಾವುದಾದ್ರೂ ಒಂದು ಧರ್ಮಕ್ಕೆ ವಿಶೇಷವಾದಂಥ ಸೌಲಭ್ಯಗಳನ್ನು ಕೊಡಲ್ಲ. ಇಂಥ ಧರ್ಮಕ್ಕೆ ಸೇರಿದವರಿಗೆ ಸೇರಿದ್ದಾರೆ ಎನ್ನುವ ಕಾರಣಕ್ಕೆ ಯಾವುದೇ ತಾರತಮ್ಯವನ್ನು ಕೂಡ ಮಾಡಲ್ಲ ಅನ್ನೋದು ನಮ್ಮ ಸಂವಿಧಾನದ ಮೂಲ ನೆಲೆ.